ರಾಜ್ಯದಲ್ಲಿ ನಕ್ಸಲ್ ಚಟುವಟಿಕೆಯ ಹಾದಿ. ಎರಡು ಸಾವಿರದ ಎರಡರ ನವೆಂಬರ್ನಲ್ಲಿ ಕೊಪ್ಪದ ಮೆಣಸಿನ ಹಾಡ್ಯದಲ್ಲಿ ನಕ್ಸಲರ ತರಬೇತಿ ನಡೆಯುತ್ತಿದ್ದಾಗ ಆಕಸ್ಮಿಕ ಗುಂಡು ಹಾರಾಟ, ಚೀರಮ್ಮ ಎಂಬ ವೃದ್ಧೆಗೆ ಗಾಯ. ಎರಡು ಸಾವಿರದ ಮೂರರ ಆಗಸ್ಟ್ ಆರರಂದು ಕುದುರೆಮುಖ ಸಮೀಪದ ಸೆಂಗ್ಸಾರ್ ಗ್ರಾಮದಲ್ಲಿ ನಕ್ಸಲರು ಮತ್ತು ಪೊಲೀಸರ ನಡುವೆ ಪ್ರಥಮ ಗುಂಡಿನ ಚಕಮಕಿ. ಎರಡು ಸಾವಿರದ ಮೂರರ ನವೆಂಬರ್ ಹದಿನೇಳರಂದು ಈದು ಬಳಿಯ ಬಲ್ಯೊಟ್ಟು ಎನ್ಕೌಂಟರ್ಗೆ ನಕ್ಸಲ್ ಗುಂಪಿನ ಪಾರ್ವತಿ ಹಾಗೂ ಹಾಜಿಮಾ ಬಲಿ. ಎರಡು ಸಾವಿರದ ಐದು ಫೆಬ್ರವರಿ ಆರರಂದು ಕೊಪ್ಪ ತಾಲೂಕಿನ ಮೆಣಸಿನ ಹಾಡ್ಯ ಎನ್ಕೌಂಟರ್ನಲ್ಲಿ ನಕ್ಸಲ್ ಮುಖಂಡ ಸಾಕೇತ್ ರಾಜನ್ ಹಾಗೂ ಆತನ ಸಹಚರ ಶಿವಲಿಂಗು ಹತ್ಯೆ. ಎರಡು ಸಾವಿರದ ಐದರ ಮೇ ಹದಿನೇಳರಂದು ಪೊಲೀಸ್ ಮಾಹಿತಿದಾರ ಎಂಬ ಆರೋಪದಲ್ಲಿ ನಕ್ಸಲರಿಂದ ಗಿರಿಜನ ಮುಖಂಡ ಶೇಷಯ್ಯ ಎಂಬುವರ ಹತ್ಯೆ. ಎರಡು ಸಾವಿರದ ಐದರ ಜೂನ್ ಇಪ್ಪತ್ಮೂರರಂದು ಶಂಕರನಾರಾಯಣ ವ್ಯಾಪ್ತಿಯ ದೇವರಬಾಳು ಸಮೀಪ ರಾಮನಹಕ್ಲು ಬಳಿ ಎನ್ಕೌಂಟರ್ ಘಟನೆಯಲ್ಲಿ ಮೂಡಿಗೆರೆ ತಾಲೂಕಿನ ಉಮೇಶ್, ಬೆಳಗಾವಿಯ ಅಜಿತ್ ಕುಸುಬೆ ಹತ್ಯೆ. ಎರಡು ಸಾವಿರದ ಆರರ ಡಿಸೆಂಬರ್ ಇಪ್ಪತ್ತಾರರಂದು ರಾತ್ರಿ ಶೃಂಗೇರಿ ತಾಲೂಕಿನ ಕೆಸಮುಡಿ ಬಳಿಯ ಎನ್ಕೌಂಟರ್ಗೆ ನಾರವಿಯ ಕುತ್ತೂರಿನ ಯುವಕ ದಿನಕರ ಬಲಿ. ಎರಡು ಸಾವಿರದ ಏಳರ ಜುಲೈ ಒಂದರಂದು ಶಿವಮೊಗ್ಗ ಜಿಲ್ಲೆಯ ಹೊಸಗದ್ದೆಯಲ್ಲಿ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗೆ ಬೆಂಕಿ. ಎರಡು ಸಾವಿರದ ಏಳರ ಜುಲೈ ಹತ್ತರಂದು ಮೆಣಸಿನಹಾಡಿಯ ಬಳಿಯ ಮೇಗೂರು ಗ್ರಾಮದಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ನಕ್ಸಲ್ ಹಾಗೂ ಅವರ ಬೆಂಬಲಿಗರು ಸೇರಿ ಐವರ ಹತ್ಯೆ. ಗೌತಮ್, ಪರಮೇಶ್, ಸುಂದರೇಶ್, ರಾಮೇಗೌಡ್ಲು ಹಾಗೂ ಕಾವೇರಿ ಎಂಬುವರು ಸಾವು. ಎರಡು ಸಾವಿರದ ಏಳರ ಅಕ್ಟೋಬರ್ ಏಳರಂದು ಪೊಲೀಸ್ ಕಾನ್ಸ್ಟೇಬಲ್ ಅಪಹರಿಸಿ ಬಿಡುಗಡೆ. ಪೊಲೀಸರ ಬಂದೂಕು ಹೊತ್ತೊಯ್ದ ನಕ್ಸಲರು. ಎರಡು ಸಾವಿರದ ಏಳರ ಜೂನ್ ಮೂರರಂದು ಪೊಲೀಸ್ ಮಾಹಿತಿದಾರ ಎಂಬ ಆರೋಪದ ಮೇಲೆ ಶೃಂಗೇರಿ ತಾಲೂಕಿನ ಕೆಸಮುಡಿ ವೆಂಕಟೇಶನ ಹತ್ಯೆ. ಎರಡು ಸಾವಿರದ ಎಂಟರ ಮೇ ಹದಿನೈದರಂದು ಚುನಾವಣೆ ಮುನ್ನಾ ದಿನ ಸೀತಾ ನದಿ ಬಳಿಯ ನಾಟ್ಪಲು ಎಂಬಲ್ಲಿ ನಕ್ಸಲರಿಂದ ಶಿಕ್ಷಕ ಭೋಜಶೆಟ್ಟಿ ಹಾಗೂ ಅವರ ಚಿಕ್ಕಮ್ಮನ ಮಗ ಸುರೇಶ್ ಶೆಟ್ಟಿ ಹತ್ಯೆ. ಎರಡು ಸಾವಿರದ ಎಂಟು ನವೆಂಬರ್ ಹತ್ತೊಂಬತ್ತರಂದು ಕಳಸ ಹೊರನಾಡು ರಸ್ತೆಯ ಮಾವಿನಹೊಳೆ ಬಳಿ ನಡೆದ ಮುಖಾಮುಖಿಯಲ್ಲಿ ಎಎನ್ಎಫ್ ಯೋಧ ಗುರುಪ್ರಸಾದ್ ಬಲಿ, ಮನೋಹರ, ನವೀನ್ ಸೇರಿ ಮೂವರು ನಕ್ಸಲರ ಹತ್ಯೆ. ಎರಡು ಸಾವಿರದ ಎಂಟರ ಡಿಸೆಂಬರ್ ಏಳರಂದು ಹಳ್ಳಿಹೊಳೆ ಕೃಷಿಕ ಕೇಶವ್ ಎಂಬುವರು ನಕ್ಸಲ್ ದಾಳಿಗೆ ಬಲಿ. ಎರಡು ಸಾವಿರದ ಹತ್ತರ ಮಾರ್ಚ್ ಒಂದರಂದು ಅಂಡಾರು ಗ್ರಾಮದ ಮುನಿಯಾಲು ಮುಟ್ಲುಮಾಡಿ ಸಮೀಪ ಮೈರೋಳಿ ಜಡ್ಡು ಬಳಿ ನಡೆದ ಎನ್ಕೌಂಟರ್ನಲ್ಲಿ ಕತ್ತೂರಿನ ವಸಂತಗೌಡ ಹತ್ಯೆ. ಎರಡು ಸಾವಿರದ ಹತ್ತರ ಡಿಸೆಂಬರ್ ಹತ್ತರಂದು ಶಂಕರನಾರಾಯಣ ಪೊಲೀಸರಿಂದ ನಕ್ಸಲ್ ಮುಖಂಡ ಶೇಖರ್ ಯಾನೆ ರಂಜಿತ್ ಯಾನೆ ಪ್ರೇಮ್ ಎಂಬಾತನ ಬಂಧನ. ಎರಡು ಸಾವಿರದ ಹನ್ನೊಂದರ ಅಕ್ಟೋಬರ್ ಎಂಟರ ಮಧ್ಯರಾತ್ರಿ ಎಎನ್ಎಫ್ ಯೋಧ ಮಹದೇವ ಮಾನೆ ಪೊಲೀಸರದ್ದೇ ಗುಂಡಿನ ಬಲಿ. ಎರಡು ಸಾವಿರದ ಹನ್ನೊಂದರ ಡಿಸೆಂಬರ್ ಹತ್ತರಂದು ಮಲೆಕುಡಿಯ ಜನಾಂಗದ ಪೊಲೀಸ್ ಮಾಹಿತಿದಾರನಾಗಿದ್ದ ಕಬ್ಬಿನಾಲೆ ಸದಾಶಿವಗೌಡ ಎಂಬುವರ ಅಪಹರಣ, ಬಳಿಕ ಬರ್ಬರ ಹತ್ಯೆ.
ಎರಡು ಸಾವಿರದ ಹನ್ನೆರಡರ ಮಾರ್ಚ್ ಹತ್ತರಂದು ಬೆಳ್ತಂಗಡಿಯ ಕೊಲ್ಲಿ ಸಮೀಪ ನಕ್ಸಲ್ ಪೊಲೀಸ್ ನಡುವೆ ಗುಂಡಿನ ಕಾಳಗ. ಎರಡು ಸಾವಿರದ ಹನ್ನೆರಡರ ಮಾರ್ಚ್ ಹನ್ನೊಂದರಂದು ಬೆಳ್ತಂಗಡಿ ಗ್ರಾಮದ ಮಲವಂತಿಕೆ ಗ್ರಾಮದ ಉರ್ದ್ಯಾರ್ ಫಾಲ್ಸ್ ಬಳಿ ನಕ್ಸಲರಿಗೆ ಸೇರಿದ ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರ ವಶ. ಎರಡು ಸಾವಿರದ ಹನ್ನೆರಡು ಸೆಪ್ಟೆಂಬರ್ ನಾಲ್ಕರಂದು ರಾತ್ರಿ ಸುಬ್ರಹ್ಮಣ್ಯ ಸಮೀಪದ ಬಿಳಿನೆಲೆ ಗ್ರಾಮದ ಚೇರು ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಎನ್ಎಫ್ ಯೋಧರಿಂದ ನಕ್ಸಲ್ ಸದಸ್ಯನ ಹತ್ಯೆ. ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಐದರಂದು ಶೃಂಗೇರಿ ಮೂಲದ ಕುಖ್ಯಾತ ನಕ್ಸಲ್ ಸಿರಿಮನೆ ನಾಗರಾಜ್, ಚಿತ್ರದುರ್ಗದ ನೂರ್ ಜುಲ್ಫಿಕರ್ ಚಿಕ್ಕಮಗಳೂರಿನಲ್ಲಿ ಶರಣಾಗತಿ. ಎರಡು ಸಾವಿರದ ಹದಿನಾರು ನವೆಂಬರ್ ಹದಿನಾಲ್ಕು ರಾಯಚೂರು ಮೂಲದ ರೆಜ್ವಾನ್ ಬೇಗಂ ಅಲಿಯಾಸ್ ಕಲ್ಪನಾ, ರೆಜ್ವಾನ್ ಬೇಗಂ ಪತಿ ರಾಜು, ನೆಲ್ಗುಳಿ ಪದ್ಮನಾಭ, ಭಾರತಿ ಪೊಲೀಸರಿಗೆ ಶರಣಾಗತರಾಗಿದ್ದರು. ಎರಡು ಸಾವಿರದ ಹದಿನೇಳು ಜೂನ್ ಆರರಂದು ಚಿಕ್ಕಮಗಳೂರಿನ ಅಂದಿನ ಎಸ್ಪಿ ಅಣ್ಣಮಲೈ ಸಮ್ಮುಖದಲ್ಲಿ ಎ ಕ್ಯಾಟಗರಿಯ ನಕ್ಸಲ್ ಕನ್ಯಾಕುಮಾರಿ ಶಿವು ಹಾಗೂ ಚೆನ್ನಮ್ಮ ಶರಣಾಗತಿಯಾಗಿದ್ದರು. ಕನ್ಯಾಕುಮಾರಿ ಮೇಲೆ ವಿವಿಧ ಠಾಣೆಯಲ್ಲಿ ಸುಮಾರು ಮೂವತ್ಮೂರು ಕೇಸ್ಗಳಿದ್ದವು. ಎರಡು ಸಾವಿರದ ಹದಿನೆಂಟರ ನವೆಂಬರ್ ಹತ್ತೊಂಬತ್ತರಂದು ನಕ್ಸಲ್ ನಾಯಕ ಬಿಜಿ ಕೃಷ್ಣಮೂರ್ತಿ ತಂದೆಯ ನಿಧನ. ಈ ಸಂದರ್ಭದಲ್ಲಿ ಕೂಡ ಬಿಜಿ ಕೃಷ್ಣಮೂರ್ತಿ ತಂದೆಯ ಅಂತಿಮ ದರ್ಶನ ಪಡೆಯಲು ಆಗಮಿಸಿರಲಿಲ್ಲ. ಅವರ ಆಗಮನದ ನಿರೀಕ್ಷೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಪೊಲೀಸರು ಕುಂಬಿಂಗ್ ನಡೆಸಿ ಕಟ್ಟೆಚ್ಚರ ವಹಿಸಿದ್ದರು. ಎರಡು ಸಾವಿರದ ಇಪ್ಪತ್ತೊಂದರ ನವೆಂಬರ್ ಒಂಬತ್ತರಂದು ಕೇರಳದ ಸುಲ್ತಾನ್ ಬತ್ತೇರಿಯಲ್ಲಿ ಶೃಂಗೇರಿ ತಾಲೂಕಿನ ಬಿಜಿ ಕೃಷ್ಣಮೂರ್ತಿ ಹಾಗೂ ಸಾವಿತ್ರಿ ಬಂಧನ. ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ನಲ್ಲಿ ಕೇರಳದಲ್ಲಿ ನಕ್ಸಲ್ ನಾಯಕಿ ಹೊಸಗದ್ದೆ ಪ್ರಭಾ ಶರಣಾಗತಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಕೇರಳದಲ್ಲಿ ಮೂಡಿಗೆರೆ ಮೂಲದ ನಕ್ಸಲ್ ಸುರೇಶ್ ಬಂಧನ.